ಹ್ಮ್ ಫೋನ್ ಇದೆ ಅಲ್ಲೊಂದು ಕೆಳಗೆ.
ನಿಧಾನ ನಿಧಾನ.
Three exhale.
ಫೋನ ಇದೆ
ಹ್ಮ್
ಬೆನ್ನು ಕಡಿಮೆ ಮಾಡಕ. Five inhale,
ಎತ್ಕೊಂಡು ಎತ್ಕೊಂಡು ಇರ್ತೀವಿ.
six exhale, five inhale, six exhale, relax. ಇದು ಒಂಥರ ಆಯ್ತು. ಈಗ ಎರಡನೇ ಥರ ಭುಜಂಗಾಸನ. ಒನ್ ಇನ್ಹೇಲ್, ಕೈ ಮೇಲೆ, ಮುಖ ಮೇಲೆ, ಮುಖದಾಗ ಪ್ರಸನ್ನತೆ. Two exhale, three inhale, four exhale,
centre centre.
five inhale, six relax. ಈ ಥರ ಮಾಡಿ ಸರ್ ಭುಜಂಗ. ಈಗ ಅರ್ಧ ಶಲಭಾಸನ. ಒನ್, ಕೈ ಮುಷ್ಟಿ ಮಾಡಿ ತೊಡೆ ಕೆಳಗಿಟ್ಕೊಳ್ಳಿ. ಟೂ, ನಾನು ನೋಡ್ರಿ ಹೇಗೆ ಮಾಡೀನಿ, ಮುಖ ಹೇಗಿಟ್ಟಿನಿ.
ಏ ಮೂರ್ತಿ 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 ಕಣಪ್ಪ.
ತ್ರೀ, ಫೋರ್, ಹಾಗೆ ಇರಲಿ. ಫೋರ್. ಯಾಕಪ್ಪ ಈ ಕಾಲಿಗೆ ಮಡಿಸ್ಬೇಕಂತ ಇದ್ದೆ ನಾನು. ಸೀದಾ ಈ ಥರ ಸೀದಾ
ಯಾವ ಮುಖ ಇದ್ದಾಳೆ.
ಮುಖ ಎಲ್ಲಿ ಯಾಕಡೆ ಸೇರ್ಸಕತ್ರಿ?
ಹ್ಮ್
ಎತ್ತ ಕಡೆ ಹಿಡಿದು ಕಾಕ ಈ ಥರ ಕೊಡ್ಬೇಕು ಸರ್, ಗೊತ್ತಾಯ್ತಾ?
ಹ್ಮ್ ಹ್ಮ್
ಇದು ಎತ್ತಿ ಸರ್ ಒಂದು ಕಾಲ ಎತ್ತಿನ ಅದು ಕೊಡು ಸಪೋರ್ಟ್. ಈ ಥರ ಸೀದಾಗ್ಲು ಮುಖ ಹಚ್ಚಿರಿ, ಬಿಡಬೇಡ್ರಿ. ಸುರೇಶ್ ಸರ್ ಹತ್ರ ಕಾಲ ಗುಡ್. ಅದಕ್ಕೆ ಕೆಳಗೆ ಕೊಡು, ಕೆಳಗೆ ಕೊಡು, ಕೆಳಗೆ ಕೆಳಗೆ ಸಪೋರ್ಟ್ ಕೆಳಗಿನಿಂದ ಇಷ್ಟೇ ಬಿಡಬಾರ್ದು. Six, opposite, seven, eight, relax. ಇದು ಅರ್ಧ ಶಲಭಾಸನ. ನೆಕ್ಸ್ಟ್ ಒನ್ ಟೂ ತ್ರೀ. ಸ್ವಲ್ಪ ಮುಂದೆ ಹಿಂದೆ ಮಾಡ್ತಾ ಹೋಗ್ರಿಂದ ಹೊಟ್ಟೆಗೆ ಎಕ್ಸರ್ಸೈಸ್ ಆಗ್ತದೆ, ಹೊಟ್ಟೆ ಸ್ಥೂಲತೆ ಕಡಿಮೆ ಮಾಡ್ತದೆ. ಆಗ್ಲಿ ಮುಂದೆ ಹಿಂದೆ. ಹ್ಞೂ ಆ ಬಳಿಕ ಇದರಲ್ಲಿ ಒನ್
ಯಾಕಂದ್ರೆ ಬರ್ತದೆ.
ರೈಟ್ ರೈಟ್ಗೆ ಆ ಕಡೆಗೆ, ಆ ಕಡೆ ರೈಟ್ಗೆ ದಮಕಡೆ ಆಯ್ತು ಈ ಕಡೆ.
ಟೂ ಮಾಡಿ ಮಾಡಿ ತ್ರೀ
ಆಯ್ತಲ್ಲ ಕಸ್ರಿ ಆಗುತ್ತೆ.
ಫೋರ್
ಹೊಡ್ರಿ ಹೊಡ್ರಿ.
ಫೈವ್
ಆಕ್ಸಿಡೆಂಟ್.
ರಿಲ್ಯಾಕ್ಸ್.
ಕಡೆ ದಬ ಕಡೆ.
ಇದು ಧನುರಾಸನ.
ಶಿವಪ್ಪ ಕಾಯೋ ತಂದೆ.
ಶಿವಕುಮಾರಣ್ಣ ಆ ಕಡೆ ಹೋಗಿದ್ರು.
ಮಕರಾಸನಕ್ಕೆ ಬರ್ರಿ ಬೇಗ. ಮಕರಾಸನ ಅಂದ್ರೆ ಇಷ್ಟೇ, ವಿಶ್ರಾಂತಿದಾಯಕ ಆಸನ.
ಶಿವಕುಮಾರಣ್ಣ ಗ್ಯಾರಂಟಿ ಮೂರು ಕೆ ಜಿ ಕಡಿಮೆ.
ಶವಾಸನ, ಶವಾಸನ ಮಕರಾಸನ ಒಂದೇ. ಒನ್ ಟೂ, ಏರೋಪ್ಲೇನ್ ಆಸನ. ನಿಲ್ಲಿ ಈಗ ಸ್ವಲ್ಪ ಹೊತ್ತು ನಿಲ್ಲಿ. ಕಾಲು ಸೀದಾ, ಮೊಣಕಾಲು ಎತ್ತೆ, ಹಿಂಗೆ ಮಾಡಿಸ್ಬಾರ್ದು, ಸೀದಾ
ಬಂಡೆ ಎತ್ತಿ ಬಂಡೆ ಎತ್ತಿ.
ತ್ರೀ ಫೋರ್ ಎತ್ರಿ ಸುರೇಶ್ ಸರ್,
ಹಾಂ. ಉಫ್.
ಕಾಲೇಜ್
ಈ ಕಡೆ ಮುಂದೆ ಬಾ. ಇಲ್ಲ ಎತ್ತಪ್ಪ, ನಿಲ್ಲಿಸು. Five, relax. One, ಈಗ ಇದು ಟರ್ನ್ ಮಾಡ್ಬೇಕು ಹಿಂಗೆ. ಒನ್ ನೋಡು, ಟೂ ಮಾಡ್ತಾ ಹೋಗಿ, ತ್ರೀ ಫೋರ್
ಸಾರಿ.
ಫೈವ್, ಬೆನ್ನು ಕಡಿಮೆ ಮಾಡೋದಕ್ಕೆಲ್ಲವೂ. ಸಿಕ್ಸ್, ಎದೆ ಭಾಗ ವಿಸ್ತಾರ ಆಗ್ತದೆ, ಬೆನ್ನು ಕಡಿಮೆ ಮಾಡ್ತದೆ, ಶರೀರ ಡೀಲ್ ಆಗ್ತದೆ, ಹೊಟ್ಟೆ ಸ್ಥೂಲತೆ ಕಡಿಮೆ ಆಗ್ತದೆ ಮತ್ತು ನಿಮ್ಗೆ ಫ್ಲೆಕ್ಸಿಬಲ್ ಹೆಚ್ಚಾಗ್ತದೆ.
ನೋ ಪ್ರಾಬ್ಲಮ್.
ಸರಳ ಸರಳದವು. Seven eight, relax. ಈ ಥರ ಕೂ ಮಲಗಿ.
ಹ್ಞೂ
ಡೀಪ್ ಇನ್ಹೇಲ್ ಎಕ್ಸೇಲ್. ಓ ಸುರೇಶ್ ಸರ್, ಹಿಂಗೆ ಸ್ವಾಮಿಗಳು ಒಳ್ಳೆ ಗಂಟು ಬಿದ್ರು ನಮಗೆ.
ಸುರೇಶ್ ಸರಿಯಾಗಿ ಬಿಡಪ್ಪ.
ಎಲ್ಲ ತಂದೆ ಇನ್ನು ಆರಾಮ ಮಾಡಿ ಹೋಗ್ಬೇಕು ಆಡ್ದಾರಂದ್ರೆ ಇನ್ನು ಹಾಜರಚ್ಚಿ ಹೋಗ್ಬೇಕಂತ ಬಂದಿವ್ರಿ, ಏನು ಒಟ್ಟು ಜಬರ್ದಸ್ತ ಮಾಡಿಸ್ತಾರಂತಾರೆ ಅವ್ರು.
ಒಂದೊಂದು ವಾರ ರಜಾ ಹಾಕ್ಬಿಟ್ಟು ಬರ್ತೀನಿ ಡ್ಯೂಟಿ.
ಒನ್, ಮೇಲೆತ್ತಿ ಕೈ ಕಾಲು ಎತ್ತಿ. One two three four five six seven eight nine ten. ಎತ್ತ ಹೋಗಿ ಕಾಲು, ಮೊಣಕಾಲು ಮಾಡಿಸ್ಬೇಡಿ. ರಿಲ್ಯಾಕ್ಸ್.
ಅಮ್ಮ.
ಏನು ಮಾಡ್ತದೆ? ಹೊಟ್ಟೆಗೆ ಪರಿಣಾಮ ಮಾಡ್ತದೆ.
ಓ
ಹಾಂ ಸರ್.
ಹ್ಞೂ ಹನುಮಾನಾಸನ.
ಮಾನಾಸನ.
ಹ್ಞೂ ಇನ್ನು ಮಾಡ್ರಿ.
ನನ್ನ ಮಾಡಿಸಿ.
One two three four five six,
ಸರಿ.
relax.
ಹೌದು.
ಹಾಂ, ಇದರಲ್ಲಿ ಇನ್ನೊಂದು ಥರ ನೋಡಿ ಗಿಡಿ.
ಲೈಟ್.
ಒನ್ ಟೂ ತ್ರೀ, ಕೈ ಕೈ ಹಿಂದೆ ಕೂಡಿಸ್ಬೇಕು. ಫೋರ್, ಪ್ರಯತ್ನ ಮಾಡಿ ನೋಡ್ರಿ. ನೆದೆಗಿರ್ತಲ್ಲ ಹಂಗೆ ಕೈ ಕೈ ಹಿಂದೆ ಕೂಡಲಿ, ಹಿಂದೆ ಕೈ ಕೈ ಕೂಡಬೇಕು. ಹಾಂ, ಹೊಟ್ಟಿಗೆಲ್ಲ ಎಕ್ಸರ್ಸೈಸ್ ಮಸಾಜ್ ಆಗ್ತದ. ಗುಡ್. ಹೊಟ್ಟಿಗೆ ಮಸಾಜ್ ಸರ್. ಭೂಕಂಪ ಮಾಡ್ರಿ.
ಭೂಕಂಪ ಮಾಡೋ ಅಲ್ಕೋಹಾಲ್.
ನಮಗೆ ನೆನಪು ಮಾಡ್ತಾರ ಅವ್ರು.
ಹೌದು.
ಸ್ವಾಮಿಗಳು ಹೆಂಗೆ ಮಾಡಿಸಿದ್ರು ನೋಡೋದು.
ಭೂಕಂಪ.
ರಿಲ್ಯಾಕ್ಸ್.
ಶವಾಸನ.
ರಿಲ್ಯಾಕ್ಸ್ ಅಂದ್ರೆ ಇದೇ ಶವಾಸನ, ಮಕರಾಸನ.
Deep inhale exhale. ಕೈ ಹೀಗಿಡಿ. ಒನ್ ಈ ಥರ ಎದ್ದಿಲ್ಲ. ಇದು ಎದೆಗೆ, ಭುಜಕ್ಕೆ, ಬೆನ್ನಿಗೆ ಎಷ್ಟು ಸಾಧ್ಯದ ಅಷ್ಟು ಮೇಲೆ ಇಡ್ರಿ. ಕೈ ಸೀದಪ್ಪ ನೆಲದ ಮ್ಯಾಗ ನೋಡ್ರಿ. ಹಾಂ, ಹಿಂದೆ ಕಾಲು ನಾವು ಹೆಂಗಿಟ್ಟು ನೋಡಲ್ಲ, ತಪ್ಪು ಮಾಡಬಾರ್ದು ಯಾವಾಗಲೂ. ಟೂ ತ್ರೀ ಮಾಡ್ತದ ಪರಿಣಾಮ.
ಹಾಂ.
ಫೋರ್ ಫೈವ್ ಕಾಲು ಕೂಡಿಸ್ರಿಂದ ಸಿಕ್ಸ್ ಸೆವೆನ್ ಏಟ್ ರಿಲ್ಯಾಕ್ಸ್. ಇವೆಲ್ಲ ಹಿಂದೆ ಬಾಗಿ ಮಾಡೋ ಆಸನ ಅಂತಾರೆ, ಗೊತ್ತಾಯ್ತಾ? ನೆಕ್ಸ್ಟ್ ಒನ್ ಟೂ ಹಿಂದೆ ಸ್ವಲ್ಪ ಶರೀರ ಅಂತರ್ಲಿ, ಕಾಲು ಕೂಡ್ಸಿರ್ಲಿ, ಎತ್ತಿ ನಿಲ್ಲಿಸಿ, ಮುಖ ಮುಂದೆ. ಗುಡ್. ಎತ್ತಪ್ಪ ಸುರೇಶ್, ಭಾರಿ ಎತ್ತವಲ್ಲ ನೀವು. ಈಗ ಮಾಡುವಲ್ಲಿ ಮುಂದೆ ಒಂದು ವಾರ ಬಂದು ಏನು ಮಾಡೋರದ್ರಿ?
ಕಂಪನ ಕಂಪನ ಕಂಪನ.
ಮುಖ ಮುಂದೆ. ನಮ್ಮ ಸಮಾಧಾನ ಕೇಳ್ತಾರ ಅವ್ರು, ಮುಂದೆ ಒಂದು ವಾರ ಬರ್ತೀನಿ ನಾನು. ಮಾಡಿ ಮಾಡಿ.
ಆಯ್ತು.
ಕಮರ್ ಟ್ವಿಸ್ಟ್ ಒನ್ ಟೂ ಟ್ವಿಸ್ಟ್ ಕಮರ್.
ಸೊಂಟ ಸುತ್ತಿ.
ನೀವು ನಮ್ಮನ್ನ ಮ್ಯಾಲೆ ಕೂಡ್ಸ್ಕೊಂಡು ಮಾಡಿ ಬರ್ತೀರೇನ್ರಿ?
ಅಮ್ಮ ಯಾಕೆ ಮಾಡಲ್ಲ?
ಮಾಡಿ ಸರ್.
ಏ ಕುಮಾರ ಚೆನ್ನಾಗಿ ಮಾಡ್ತಾನ ಕಣ ಕುಮಾರ.
ಏ ಭೂಕಂಪನ ಮಾಡಿ ಭೂಕಂಪನ.
ಮಾಡ್ತಾರೆ. ಸೂಪರ್ ಸೂಪರ್.
ಭೂಕಂಪ.
ಹಾಂ, ಮಕರಾಸನ. ಇವೆಲ್ಲ ಬೆನ್ನು ಕಡಿಮೆ ಮಾಡೋದಕ್ಕಾಗಿ ಭುಜಂಗಾಸನ, ಶಲಭಾಸನ, ಧನುರಾಸನ,
ಹನುಮಂತ.
ಹನುಮಾನ್ಸನ.
ಹನುಮಾನಾಸನ, ಏರೋಪ್ಲೇನ್ ಆಸನ ಮತ್ತು ಫ್ಲಾಗ್. ಇಷ್ಟು ಆಸನಗಳನ್ನು ನೀವು ಮಾಡಿದ್ರಿ.
ಪ್ಲ್ಯಾಂಕ್ ಪ್ಲ್ಯಾಂಕ್.
ಇವಿಷ್ಟು ನೀವು ದಿನ ಮಾಡಿದ್ರೆ ಬೆನ್ನು ತಾನೇ ಕಡಿಮೆ ಆಗ್ತದೆ, ಅಲ್ಲಿ ರಕ್ತ ಸಂಚಾರ ಆಗ್ತದೆ. ಮುಂದೆ ಬಾಯ್ಗೆ ಮಾಡೋ ಮಾಡಬಾರ್ದು, ನೀವೆಲ್ಲ ಹಿಂದೆ ಬಾಯ್ಗೆ ಮಾಡುವ ಆಸನ ಮಾಡ್ಬೇಕು. ಹಾಂ, ನಿಲ್ಲಿಸ ಫಸ್ಟ್.
ಹಾಂ.
ಮುಂದುವರ್ಸ.